ಎಲ್ರಿಗೂ ನಮಸ್ಕಾರ. ನೋಡಿ, ಸೈಬರ್ ಫ್ರಾಡ್ಸ್ಟರ್ಸ್, ಸೈಬರ್ ವಂಚಕರು ಏನಿದ್ದಾರೆ, ರೈತರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಸರ್ಕಾರದ ಸ್ಕೀಮ್ಸ್ ಏನಿದಾವೆ, ಸರ್ಕಾರದ ಯೋಜನೆಗಳಿಂದ ಏನಿದಾವೆ, ಆ ಯೋಜನೆಗಳ ಹೆಸರನ್ನ ಬಳಸ್ಕೊಂಡು, ಸ್ಕೀಮ್ಸ್ ಗಳ ಹೆಸರನ್ನ ಬಳಸ್ಕೊಂಡು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಒಂದಿಷ್ಟು ಮೆಸೇಜ್ ಅನ್ನ ಕಳಿಸ್ತಾ ಇದ್ದಾರೆ. ಮೆಸೇಜ್ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನೋಡಿ, ಈ ಒಂದು ಲಿಂಕ್ ಅನ್ನ ಬಳಸಿ ನೀವು ಈ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮ್ಮ ಖಾತೆಗೆ ನೇರವಾಗಿ ಹಣ ವರ್ಗಾವಣೆ ಆಗುತ್ತೆ ಅಂತಕ್ಕಂತಹ ಒಂದು ಮಾತನ್ನ, ಒಂದು ಬರಹವನ್ನ ಆ ಒಂದು ಲಿಂಕ್ ಮೂಲಕ ಕಳಿಸ್ತಾ ಇದ್ದಾರೆ. ಸೊ ಯಾರು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಯಾರು ಆ ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದಾರೋ ಅಂತಹವರ ಅಕೌಂಟ್ ಇಂದ ದುಡ್ಡು ಹೋಗಿದೆ. ಉದಾಹರಣೆಗೆ ತೆಲಂಗಾಣದಲ್ಲಿ ಇತ್ತೀಚೆಗೆ ಗತ್ತು ಮಂಡಲ ಅಂತಕ್ಕಂತಹ ಒಂದು ಪ್ಲೇಸ್ ಅಲ್ಲಿ, ಸ್ಥಳದಲ್ಲಿ ಒಬ್ಬ ರೈತರು ಪಾಪ ಅರವತ್ನಾಲ್ಕು ಸಾವಿರದ ಐದು ನೂರು ರೂಪಾಯಿನ ಕಳ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಒಂದು ಮೆಸೇಜ್ ಬಂದಿತ್ತು. ಈ ಪಿ ಎಂ ಕಿಸಾನ್ ಹೆಸರಲ್ಲಿ ಒಂದು ಫೇಕ್ ಆಪ್ ಲಿಂಕ್ ಅನ್ನ ಕಳಿಸ್ಕೊಟ್ಟಿದ್ರು. ಸೊ ಆ ಒಂದು ಲಿಂಕ್ ಮೇಲೆ ಇವರು ಕ್ಲಿಕ್ ಅನ್ನ ಮಾಡಿದ್ರು. ಆ ಲಿಂಕ್ ಮೇಲೆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ಅವರ ಅಕೌಂಟ್ ಇಂದ ಅರವತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಹೋಗಿದೆ. ಸೊ ನಾನು ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಅನ್ನೋನ್ ಲಿಂಕ್ಗಳು ಬಂದಂತ ಸಂದರ್ಭದಲ್ಲಿ ದಯವಿಟ್ಟು ಅದರ ಮೇಲೆ ಕ್ಲಿಕ್ ಮಾಡಬೇಡಿ. ಸೊ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡುವಂತ ಸಂದರ್ಭದಲ್ಲಿ ವೆರಿಫೈಡ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದು ವೇಳೆ ಈ ರೀತಿಯಾದಂತಹ ಸೈಬರ್ ವಂಚನೆಗೆ ನೀವೇನಾದ್ರೂ ಒಳಗಾಗಿದ್ರೆ ನಮ್ಮ ಒಂದು national cyber help line number ಇದೆ, one nine three zero. So one nine three ಜೀರೋಗೆ immediate ಆಗಿ ಕಾಲ್ ಮಾಡಿ ಆ ಒಂದು ದೂರನ್ನ ಸಲ್ಲಿಸಬಹುದು.